ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನೆಲ್. ಬಹು ನಿರೀಕ್ಷಿತವಾದಂತಹ gruhaLakshmi yojane 23ನೇ ಕಂತಿನ ಹಣ ಕೊನೆಗೂ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಜಮಾ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಜಮಾ ಆಗಿದೆ ಪ್ಲೀಸ್ ಮೆಸೇಜ್ ಮಾಡಿ. ಸೊ ಇದು ರಾಜ್ಯಾಂತ ಅಂದರೆ ರಾಜ್ಯದ ಕೋಟ್ಯಾಂತರ ಮಹಿಳೆಯರಿಗೆ ಸಂತಸ ತಂದಂತಹ ಒಂದು ಸುದ್ದಿ. ಸೊ ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗಾಗಲೇ 80%ಕ್ಕಿಂತ ಹೆಚ್ಚು ಫಲಾನುಭವಿಗಳ ಖಾತೆಗೆ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಕೂಡ ಘೋಷಿಸಿದ್ದಾರೆ. ಯಾವೆಲ್ಲ ರಾಜ್ಯಗಳಿಗೆ ಹಣ ಬಂದಿದೆ, ಯಾವೆಲ್ಲ ರಾಜ್ಯಗಳಿಗೆ ಹಣ ಬಂದಿಲ್ಲ, ಈ ಎಲ್ಲ ಗೊಂದಲಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿಗಳನ್ನು ತಲುಪಿಸುವಂಥ ಪ್ರಯತ್ನನ ನಾನು ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ, ಕಂಪ್ಲೀಟ್ ಆಗಿ ಬಿಗಿನಿಂಗ್ ಟು ಎಂಡ್ವರೆಗೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಮಾಹಿತಿ ನಿಮಗೆ ದೊರೆಯುತ್ತೆ. ಸೊ ಈ ಜನರ ಒಂದು ಇದೀಗ ರಾಜ್ಯದ ವಿವಿಧ ಭಾಗಗಳಿಂದ ಜನರ ಒಂದು ನೀಡಿದಂತಹ ಒಂದು ಪ್ರತಿಕ್ರಿಯೆಗಳ ಮೂಲಕ ನಾವು ಜಿಲ್ಲಾವಾರು ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಖಚಿತ ಪಡೆದುಕೊಂಡು ಕನ್ಫರ್ಮ್ ಮಾಡಿಕೊಂಡು ನಿಮಗೆ ವಿಡಿಯೋಸ್ನ ಮಾಡ್ತಾ ಇದ್ದೇವೆ. ಎಲ್ಲಿ ಹಣ ಜಮಾ ಆಗಿದೆ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದು ಅಂದರೆ, ನಮಗೆ ಲಭ್ಯವಾಗಿರ್ತಕ್ಕಂಥ ಖಚಿತ ಮಾಹಿತಿಗಳ ಪ್ರಕಾರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ gruhaLakshmi ಯೋಜನೆಯ ಹಣ ಕ್ರೆಡಿಟ್ ಆಗಿದೆ. ಹಾವೇರಿ ಜಿಲ್ಲೆಗಳಾಗಿರ್ಬೋದು, ಡಿಸೆಂಬರ್ 2ನೇ ತಾರೀಕಿಗೆ ಖಾತ್ರಿ ಮಾಡ್ಕೊಂಡಿದ್ದೀವಿ. ರಾಯಚೂರದಲ್ಲಿ ಕೂಡ ಹಣ ಬಂದಿದೆ. ಸೊ ನವೆಂಬರ್ ತಿಂಗಳ 26ನೇ ತಾರೀಕಿಗೆ ಬೆಳಗಿನ ಜಾವ 6:30 ಗಂಟೆಗೆ ಒಬ್ಬರಿಗೆ ಈ ಸಂದೇಶ ಕೂಡ ಬಂದಿದೆ. ಜೊತೆಗೆ ರಾಮನಗರ ಜಿಲ್ಲೆಯ ಕೆಲವೊಂದಿಷ್ಟು ಭಾಗಗಳಲ್ಲಿ, ಧಾರವಾಡ ಆಗಿರ್ಬೋದು, ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕೂಡ ಈ ಒಂದು 23ನೇ ಕಂತಿನ ಹಣ ಸ್ವೀಕೃತ ಆಗಿರ್ತಕ್ಕಂಥ ಫಲಾನುಭವಿಗಳು ಖಚಿತಪಡಿಸಿಕೊಂಡಿದ್ದೇವೆ. ಈ ಎಲ್ಲ ಪ್ರೂಫ್ಗಳ ಹಣ ಬಿಡುಗಡೆ ಆಗಿದೆ ಅನ್ನುವಂತಹ ವಿಶ್ವಾಸನೀಯ ಒಂದು ಎಲ್ಲರಿಗೂ ಕೂಡ ಮೂಡಿದೆ. ಸೊ ಯಾವುದೇ ಕಾರಣಕ್ಕೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಎಲ್ಲರೂ ಕೂಡ ಹಣ ಬಿಡುಗಡೆ ಆಗೇ ಆಗುತ್ತೆ. ಸೊ ಇದೇ ರೀತಿ ಕರಾವಳಿ ಭಾಗದ ಉಡುಪಿ ಮತ್ತು ದಕ್ಷಿಣ ಕನ್ನಡಗಳಲ್ಲಿ ಜಿಲ್ಲೆಗಳಲ್ಲಿ, ಉತ್ತರ ಕರ್ನಾಟಕದ ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಗಳಲ್ಲಿ 2000 ರೂಪಾಯಿ ಹಣ ಆಲ್ರೆಡಿ ಕ್ರೆಡಿಟ್ ಆಗಿರ್ತಕ್ಕಂಥ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಈ ಎಲ್ಲ ಭಾಗಗಳಿಂದ ಮಹಿಳೆಯರು ಯಾವುದೇ ಗೊಂದಲವಿಲ್ಲದೆ ತಮ್ಮ ಬ್ಯಾಂಕಿನ ಸ್ಟೇಟಸ್ ಅನ್ನು ಒಂದು ಸರಿ ನೀವು ಒಂದು ಸರಿ ಚೆಕ್ ಮಾಡಿಕೊಳ್ಳುವುದು ಉತ್ತಮ ಅಂತ ಹೇಳ್ಬೋದು. ಒಂದು ಅಪರೂಪವಾದಂಥ ಪ್ರಕರಣ ಕೂಡ ಆಗಿದೆ. APL card ಇದ್ದವರಿಗೆ ಹಣ ಬರುವುದಿಲ್ಲ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಆದರೆ ಇವತ್ತು ಇದಕ್ಕೆ ಸಂಬಂಧಪಟ್ಟಂಗೆ gruhaLakshmi yojane ನಿಯಮಗಳ ಪ್ರಕಾರ ಸಾಮಾನ್ಯವಾಗಿ APL card ಹಣ APL card ಇದ್ದರೆ ಹಣ ಬರುವುದಿಲ್ಲ, ಏನು ಪಡಿತರ ಚೀಟಿ ಇದ್ದರೆ. ಸೊ ಇಲ್ಲಿ ಒಂದು ಅಪರೂಪದ ಒಂದು ಪ್ರಕರಣ ಕೂಡ ದಾಖಲಾಗಿದೆ. APL card ಇದ್ದರೂ ಸಹ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗಿದೆ ಅಂತ ಒಂದು ವರದಿ ಕೂಡ ಆಗಿದೆ. ಸರ್ಕಾರದ ನಿಗದಿಪಡಿಸಿದ ಅರ್ಹತಾ ಮಾನದಂಡಗಳನ್ನು ಬಗ್ಗೆ ಒಂದು ಸರಿ ಖಚಿತಪಡಿಸಿಕೊಳ್ಳಬೇಕು, ಒಳ್ಳೆಯದು. ಆದರೆ ಇಂಥ ಕೆಲವೊಂದಿಷ್ಟು ಪ್ರಕರಣಗಳು ಹಣ ಜಮಾ ಆಗಿರುವುದು ಆ ಫಲಾನುಭವಿಗಳಿಗೆ ಅದೃಷ್ಟ ಅಂತಾನೆ ಹೇಳ್ಬೋದು. ಹಂತ ಹಂತವಾಗಿ ಹಣ ಜಮಾ ಆಗುತ್ತೆ. ಯಾಕಂದರೆ ಸರ್ಕಾರ gruhaLakshmi ಯೋಜನೆಯ ಹಣವನ್ನು ಯಾವಾಗಲೂ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ನಿಮಗೂ ಕೂಡ ಸಾಕಷ್ಟು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ.
ಸೊ ಈ ಬಾರಿ ಕೂಡ ಅದೇ ಒಂದು ಪ್ರಕ್ರಿಯೆಯಲ್ಲಿ ಅನುಸರಿಸುತ್ತೆ. ರಾಜ್ಯಾದ್ಯಂತ ಕೋಟ್ಯಾಂತರ ಮಹಿಳೆಯರ ಫಲಾನುಭವಿಗಳಿಗೆ ಒಂದೇ ಬಾರಿ ಎಲ್ಲರೂ ಕೂಡ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡುವುದು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ತುಂಬ ದೊಡ್ಡ ಟಾಸ್ಕ್ ಆಗಿ ಮೂಡಿಬರುತ್ತೆ. ಹೀಗಾಗಿ ಜಿಲ್ಲಾವಾರು ಹಂಚಿಕೆ ಮಾಡಿಕೊಂಡು ಹಣವನ್ನು ಸ್ಟೆಪ್ ಬೈ ಸ್ಟೆಪ್, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಹಣವನ್ನು ಹಂತ ಹಂತವಾಗಿ ಎಲ್ಲರಿಗೂ ಕೂಡ ಕೊಟ್ಟೆ ಕೊಡ್ತಾರೆ. ಆದ್ದರಿಂದ ನಿಮ್ಮ ಜಿಲ್ಲೆಗೆ ಯಾವುದೇ ಹಣ ಬಂದಿಲ್ಲ ಅಂತ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ 80%ಕ್ಕಿಂತ ಹೆಚ್ಚು ಮಹಿಳೆಯರಿಗೆ 23ನೇ ಕಂತಿನ ಹಣ ಆಲ್ರೆಡಿ ಬಂದು ಮುಟ್ಟಿದೆ. ಉಳಿದ 20% ಫಲಾನುಭವಿಗಳ ಖಾತೆಗೆ ಮುಂದಿನ ದಿನಗಳಲ್ಲಿ ಹಣವನ್ನು ಬಂದೇ ಬರುತ್ತೆ, ಅದು ವಿಶ್ವಾಸ ಇರಲಿ. ಈ ವಾರದಲ್ಲಿ ಅಂದರೆ ಅಧಿವೇಶನ ಕೂಡ ಇದೆ, ಇದೇ ವಾರದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ಹಣ ಬಂದೇ ಬಂದೇ ಬರುತ್ತೆ. ಸೊ ನಿಮ್ಮ ಹಣ ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದು ಸ್ವಲ್ಪ ಕಾಯುವಿಕೆ ತುಂಬ ಮುಖ್ಯ ಆಗುತ್ತೆ. ಒಟ್ಟಾರೆ gruhaLakshmi yojane 23ನೇ ಕಂತಿನ ಹಣ 2000 ರೂಪಾಯಿ ಹಣ ರಾಜ್ಯದ ಮಹಿಳೆಯರಿಗೆ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಶುರು ಆಗಿದೆ. ಸೊ ಅದು ಕೂಡ ದೃಢ ಕೂಡ ಪಟ್ಟಿದೆ. ಹಣ ಪಡೆದ ಫಲಾನುಭವಿಗಳಿಗೆ ಪ್ಲೀಸ್ ನೀವು ಯಾರೆಲ್ಲ 23ನೇ ಕಂತಿನ ಹಣ ಬಂದಿದೆ, ಸೊ ಪ್ಲೀಸ್ ಮೆಸೇಜ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಡಿಸ್ಟಿಕ್ ಮತ್ತು 23ನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿದ್ರೆ ಪ್ಲೀಸ್ ಮೆಸೇಜ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು gruhaLakshmi ಯೋಜನೆಯ ಅಪ್ಡೇಟ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ Sampatmedia ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಸೊ ಇಂಥ ಒಂದು ಇಂಪಾರ್ಟೆಂಟ್ ಅಂತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.